ನಮಗಾರ ಭರವಸೆ ಇಲ್ರಿ ಜೀವನದಾಗ ನಾವು ಏನೋ ಸೆಟ್ಲ್ ಆಗ್ತೀವಿ, ಖುಷಿಯಾಗಿರ್ತೀವಿ ಎಂಬ ಒಂದು ಎಕ್ಸ್ಪೆಕ್ಟೇಷನ್ ಇಲ್ಲ.
ಶಿವ ಎಂಬ ನಾಮದ ಬೀಜ.
ಮಾಮಲ್ರಿ, ಯಾರು ಬಂದಾರಂತ ಹಿಂಗಿರ್ತದ ಅದು.
ಯಾರ ಬಂದ್ರಿ ಅವ್ವ?
ಏನ್ ತಂದ? ಓಲ್ಡ್ ಮಂಕ್ ತಂದಾನೆ. ಸ್ವಾಗತ ಸ್ವಾಗತ ಮಾಡಿರ್ ಬಡಲಿ ನಿಮ್ಮ Golden loki guys. ಏನ್ ಮಾಡಿದಿ ಹೇಳ್ತಾನ?
ಕಸ ಹುಡುಗದೆ ಹುಡುಗಿನ ಇಟ್ಟತನ.
ಇಟ್ಟತನ ಕಸ ಹುಡುಕ್ತಿ ಹತ್ತಾಗೆಟ್ಟೆ. ಯಾವ್ರ ಹೇಳವನ ಕೇಳವ?
ಮೋ ಮಕ್ಕೊಂಡಿಲ್ಲ ಇಟ್ಟತನ ದೇವ್ರ ಮನ್ಯಾಗ.
ನಿಂಗ್ ಗಂಡ ಬೈತಾನೆ ಇಲ್ಲ?
ಗಂಡ ಬೈಯಲ್ಲಪ್ಪ.
ಗಂಡಿಗೆ ನೀ ಬೈತಿ. ಇನ್ನು ಬಕ್ಕುಳ್ದೈತ್ರಿ. ನಮ್ಮ ಮಾಯಿಗೆ ಬಿಡೋದಾಗೆ ತಗೊಂಡಿಲ್ಲ, ಅದಕ್ಕೆ ಇವತ್ತು ತಗೊಂಡು. ನಮ್ಮ ಮಾಯಿ ಸ್ನಾನ ಮಾಡಲ್ಲ 8 ದಿನ ಆಯ್ತು.
ನಿನ್ನೆ ತಗೊಂಡಿನ ಮೈನ.
ಮತ್ತೆ ಈಗ 8 ದಿನ ಹೋಯ್ತು ಮುಂದಕ್ಕೆ ಅದ್ರ.
ಆಯ್, ದಿನ ತಕೊ.
ಕರೆ ಕೇಳ, ಯಾವಾಗ ಮೈ ತಗೋತಿ ಹೇಳು.
ನಿನ್ನೆ ತಗೋತೀನಿ ತಮ್ಮನ.
ಇವತ್ತು ತೊಳ್ಕೊತಿ?
ಇವತ್ತು ತಗೊಂಬಂದ್ ನಾಳೆ.
ಅರ್ಥ ಆಯ್ತು ಅನ್ಸುತ್ತೆ.
ದಿನ ತೊಳ್ಕೊಂಡ್ರೆ ನಮ್ಮ ಕುಲಕ್ಕೆ ಅಪಮಾನ ಅದ ರೀ. ಹೆಸರು ದಿನ ತೊಳ್ಕೊಂಬಲಕ್ಕಿ. ನಾ ಇವತ್ತ ಊಟ ಮಾಡಿದ್ರಿ ಈಗ ರೊಟ್ಟಿ ಮತ್ತೆ ಮಾಡಿದ್ರಿ?
ಬ್ಯಾಳಿ, ಜಣಗಿ ಬ್ಯಾಳಿ.
ಅನ್ನ ಊಟ ಮಾಡ್ದೆ. ಇಲ್ಲೇ ಕುಂತು ಊಟ ಮಾಡ್ಲದೆ ನಮ್ಮ ಮಾಯಿ ಹುಡುಗ್ಲಕ್ ಶುರು ಮಾಡೋಡು. ಒಳ ಧೂಳಿ ಬಂದು ಬೀಳತ್ತಿತ್ತು. ನಾವು ಊಟ ಹಂಗೆ ಅದಕ್ಕೆ ಕೈ ತೊಳ್ಕೊಂಡೆ. ಅಲ್ಲ, ಹಂಗೆ ಮಾಡ್ತಾಳ್ರಿ ಈಕಿ. ಕೆಲಸ ಮುಖ್ಯ ಹಾಕಿ ಮತ್ತವ್ರು ಹೆಂಗೆ ಹಾಕಿರ್ಲಾಕ ಕೆಲಸ ಆಗ್ಬೇಕು. ಇವತ್ತ ಎಲ್ಲಿ ನಡೆದಿದೆ? ಮಲೆ ಮುತ್ತೆ ನಡೆದಿದೆ. ನಮ್ಮ ಮಾಯಿ ಹೇಳ್ಬೇಡ ಹೇಳ್ಬೇಡ ಅಂತ ಮುತ್ತರ ಆಶೀರ್ವಾದ ತೊಗೊಂಡ್ ಬರೋದು ಹೋಗಿದ್ದಾರೆ ಇವ್ರ ಬಲ್ಲಿ. ಯಾಕಂದ್ರೆ ನಮ್ಮ ಮಮ್ಮಿಯವ್ರು ದೊಡ್ಡ ಭಕ್ತೆ, ಜಪ ಎಲ್ಲ ಮಾಡ್ತಿಳ್ರಿ ನಮ್ಮ ಮಮ್ಮಿ. ಮೊದಲೇ ಹತ್ತಿತ್ತ, ಇವಾಗ ಸ್ವಲ್ಪ ಎಲ್ಲ ಹೀಲ್ ಆಗೈತ್ರಿ. ಹಿಂಗೆ ಮಾಟವಿನ ಮತ್ತೆ ಇಲ್ಲಿ ಕಲ್ಲು ಹತ್ತೈತೆ ನೋಡ್ರಿ. ಹಿಂಗೆ ಕಚ್ಚತ್ ಹತ್ತತ್ರಿ, ಹತ್ತಿ ಜಾಗದಾಗ ಹತ್ತದ ಕೈ ನೋಡ್ರಿ. ತುಕಮಕ್ಕ ಯಾವಾಗ ಬಿ ಹತ್ತಿ ಜಾಗದಾಗೆ ಹತ್ತಲ್ಲ, ಮತ್ತೊಂದ್ಸಲ ಹುಣ್ಣು ಹತ್ತಿ ಜಾಗದಾಗೆ ಮತ್ತೆ ಹತ್ತದ. ಬೇಕಂದ್ರೆ ಹತ್ತಲ್ಲ. ಹಾ, ಕರೆ ಅದ ಮಾತು. ನಮ್ಮ ತುಕಮಕ್ಕ ಬಿ ಹಂಗೆ ಹತ್ತಂಗ ಕಾಣದ ಕೈ. ತುರ್ಸ್ಕೊಬೇಡ, ತುರ್ಸ್ಕೊಬೇಡ.
ಹಾಗಾದ್ರೆ ಕೊಳಗಾಣೆ ಚಪ್ಪಲಿ ಚಪ್ಪಲಿ ಹೊಡೆದಂದ್ರ ಚಪ್ಪಳ ಮಡ್ಯಾಗ ಮತ್ತ.
ಚಪ್ಲಿ ಅಲ್ಲವ?
ಯಾರ್ದ್ರ ಬಲ್ಲಿ ಇಸ್ಕೊತೆ ಕಡ.
ನಂದೇ ತಗೋಕ.
ಮತ್ತ ನಾನು ಸಣ್ಣ ಬುಲ್ಲ ಇದ್ದೆ, ನಾನು ಫೋಟೋ ಇಸ್ಕೊಲಕ.
ಸಣ್ಣ ಬುಲ್ಲಗಳು ಇಸ್ಕೋಬೇಕು.
ಮುದುಕರಿಗೆಲ್ಲ ಫೋಟೋ ಇಸ್ಕೊಂಡು ಇದು ಮಾಡ್ತಿ.
ಮುದುಕಿದ್ನಿ.
ಆರು ಮೊಮ್ಮಕ್ಕಳ ಕೊಳಕ.
ಜವಾನ್ ಕೋರಿ ಕಾಣಿದಂಗ ಕಾಣ.
ಹಿಡ್ದ ಒಂದಂದ್ರ ಮತ್ ಮಾರಿನೇ ತಿರುಗಿಸ್ತೆ ಆಗದು ಹಾಡು.
ಯಾಕ ಹಿಂಗ್ ಬೈತೀರಿ? ನಿಮ್ ಮನೆ ಮಕ್ಕಳಿಲ್ಲ.
ಅಯ್ಯ ನೋಡಿ ಹಂಗ.
ಮಲ್ಕಪಣ ಅಂದ್ರಿ ಮಲ್ಕಪಣ. ಎದಕ್ಕೆ ರೊಕ್ಕವು? ಎದಕ್ ರೊಕ್ಕ? ಏನ ರೊಕ್ಕ ಎದಕ್ಕೆ?
ಹೋಗ ಕೊಳಕ.
ಮೂರ್ಲಿಂದ ಇಲ್ಲಿಗೆ ಬಂದೇವ್ರಿ. ಪಾಪು ಕರ್ಕೊಂಡು ಪಾಪು ಅವ್ರನ್ನ ಬರಸ್ರ ಜಳಕ ಮಾಡ್ರಿ ಅಲ್ಲ, ಜಳಕ ಮಾಡ್ಲತ್ತಿರು. ಲೋಕೇಶ್ ನೀವು ಜಳಕ ಮಾಡ್ಕೊ ಅಂದ್ರು, ನಾ ಮಾಡ್ಕೊಂಡ್ ಬಂದಿದ್ದೇವ ಅಂತಂದೇವ್ರಿ. ಪಾಪು ನಾನು ಕಲ್ತ್ ಹೋಗ್ತೀವಿ. ಪಾಪು ಎಲ್ಲಿಗೆ ಹೋಗಮ್ ಪಾಪು? ಆ ಪಾಪು ಜಹೀರಾಬಾದ್. ಅವ್ರ ಮಾತು ಹಳ್ಳಿ ಹೊಂಟವ್ ಪಾಪು. ಯಾಕ ಅಂದ್ರೆ ಅವ್ರ ಹುಡುಗಿ ಬ್ರೇಕಪ್ ಆಗ್ಯದಲ್ರಿ, ಅದೇ ಟೆನ್ಷನ್ ಆಗಿರ್ತಾವ್ರಿ ಯಾವಾಗ.
ನಮ್ ದಿಲೀಪ್ ನಿನ್ನ ಮನೆ ಕೆಲಸ ಮಾಡ್ಯಾನ್ರಿ, ಬಟ್ ಕಡಿ ಮಾಡ್ಕೊಂಡನಿಕ ಇದು. ದಿಲೀಪ್, ಇದು ಆಗಿದ್ ಕತಿ ಏನ್ರ ಹೇಳಪ್ಲೆ ಅದ.
ಕೆಳಗಿನ ಕಲ್ ತಗಲತ್ತೆ, ಮ್ಯಾಗಿನ ಪಚ್ಚ ಅಂತ ಒಮ್ಮೆ ಪಚ್ಚ ಅಂತ ಒಮ್ಮೆ.
ಕಚ್ಚ ನಂಗ್ ಅಂದ್ರೆ ಮ್ಯಾಗಿನ ಕಾಲ್ ಕೆಳಗೆ ಕಚ್ಚ ಬಿದ್ದರಿ. ಈ ಬಟ್ಟಿ ಹತ್ತಿದಾನಿ, ಅದೇ ಈ ಬಟ್ಟಿ ಹತ್ತಿದ್ರೆ ಹಿಂಗೆ ಇದು ಕಡಿ ಇದ್ದಿದ್ದು ಬರೋದು ಹಿಂಗೆ ಸ್ಟ್ರೇಟ್. ಈ ಬಟ್ಟೆ ಸ್ಟ್ರೇಟ್ ಆಗಿದ್ರಿ. ದಿಲೀಪ್ ಅವರು ಇವಾಗ ಅವರ ಬೆಳಿಗ್ಗೆ ಉಪಹಾರವನ್ನು ಟೇಸ್ಟ್ ಮಾಡುತ್ತಿದ್ದಾರೆ. ಈ ಆಂಧ್ರ ತೆಲಂಗಾಣ ಪ್ರದೇಶದಲ್ಲಿ ನಿಮಗೆ ಈ ರೀತಿ ನಾಷ್ಟ ಮಾಡಿ ಯಾವ ರೀತಿ ಫೀಲ್ ಆಗ್ಲತ್ತದ ದಿಲೀಪ್ ಅವ್ರೆ? ನೋಡ್ಕೊಂಡ್ ಬಿಡ್ರಿ.
ಟೀ ಮೋಟರ್ ಒಳಗೆ.
ಜೀವನ ಖಾಲಿ ಖಾಲಿ, ಅದ್ರೊಳಗೆ ನಮ್ಮ ಜೀವನ ಆಲ್ರೆಡಿ ಪಲ್ಯನೇ ಇಲ್ರಿ. ಹಾ, ಇದು ನ್ಯೂಸ್ ಇದು. ಇವ್ರ ಮನಿದವ್ರ ಅಂತ ನೋಡ್ರಿ ಕಿ ಮೊನಾಲಿಸಾ. Your girl friend ಯಾರು? ಮನಿ ದೇವರು, ಮನಿ ದೇವ್ರ ಗರ್ಲ್ ಫ್ರೆಂಡ, ಮನಿ ದೇವ್ರ ಇಂಟಿ దేవుడా ಮೊನಾಲಿಸಾ. ಅವ್ರೇ ಮಂದಿ ಏನೇನ್ರ ಹಾಕ್ಲತ್ತಾರ್ರಿ. ಲಿಟ್ರಲಿ ಯೋಚನೆ ಮಾಡುವಂತ ಅಂತ ಒಂದು ಹೆಣ್ಮಗಳಿಗೆ ಹಾಕ್ತಾರೆ, ಇನ್ಸ್ಪಿರೇಷನ್ ಆಗಿ ಇಟ್ಕೊಂಡ್ರ ಅಂದ್ರೆ ನಮ್ಮ ಅಂತರ ಇಟ್ಕೊಂಡ್ರೆ ತಪ್ಪೇನಲ್ಲ.
ಆಯ್ತು ಬಿಡು.
ದಿಲೀಪ್ ಹೇಳ್ತಾನೆ ಒಂದು ಸ್ಟೋರಿ ಹೇಳೇನ್ರಿ, ನಾವು ಕೇಳಿ ಕೇಳಿ ನಗು ಬಂತು. ದಿಲೀಪ್, ನೀ ಒಂದು ಸ್ಟೋರಿ ಹೇಳ.
ಅದೇ ಸ್ಟೋರಿ.
ಹಾ, ಇನ್ನೊಂದ್ಸಲ ಹೇಳು.
ಒಬ್ಬ ಸಾಧು ಬರ್ತಾನ.
ಹಾ.
ಒಬ್ಬ ಮನಿ ಬರ್ತಾನ.
ಹಾ.
ಮನಿ ನೋಡ್ತಾನ, ಪಲ್ಲೆ ಮನಿ ನೋಡಿ ಜಾಗ ನೋಡ್ತಾನ.
ಹಾ.
ಈ ಜಾಗ ಈ ನೆಲದ ಕೆಳಗ ಖಜಾನ ಅದ ಅಂತ ಅಂತಾನ.
ಹಾ.
ಖಜಾನ ಅಂತಂದ್ರ ಅವ್ ಪಾರ್ ಖುಷಿ ಆಯ್ತಾನ. ಖುಷಿಯಾಗಿ ಭೋಜನ್ ಮಾಡ್ರಿ ಮುತ್ತೇರಿ ಅಂತ ಅಂತಾನ.
ಹಾ.
ಭೋಜನ ಕೊಡ್ರಿ ಅಂತಾನ. ರೊಟ್ಟಿ ಅನ್ನ ಪಲ್ಯ ಎಲ್ಲ ಕೊಡ್ತಾನ.
ಮುತ್ತೇರಿ ಕೊಡ್ತಾನ್ರಿ ಹುಡುಗವ. ಹಾ.
ಮುತ್ತೆ ನೋಡ್ತಾರೆ ಗಂಗಳದಾಗ. ಅವ ಅನ್ನ ಕೆಳಗೆ ಇಕ್ತಾನ. ಅನ್ನ ಕೆಳಗೆ ರೊಟ್ಟಿ ಮ್ಯಾಗಿಕ್ಕಿ ಕೆಳಗೆ ಅನ್ನ ಇಕ್ತಾನ.
ರೊಟ್ಟಿ ಕೆಳಗ ಅನ್ನ ಇರ್ತೇನೆ. ಹಾ ಹಾ ಹಾ.
ಅವ ಕೇಳ್ತಾನ, ರೊಟ್ಟಿ ಗಿಟ್ಟೆ ಕೊಟ್ಟಿತ್ತಮ್ಮ, ಅನ್ನ ಎಲ್ಲದ ಅಂತಂತಾನ.
ಮುತ್ತೇರ್ ಅಂತಾರೆ ನಾವು.
ಮುತ್ಯಾರ ಅಂತಾರ. ಅವ ಅಂತಾನ, ಮುತ್ಯಾರ ನಿಮ್ಗೆ ರೊಟ್ಟಿ ಕೆಳಗಿನ ಅನ್ನ ಕಾಣಲ್ಲ ಹೋಗ್ಯದ, ನೆಲದ ಕೆಳಗಿನ ಜಮಾನ್
ಖಜಾನ ಹೆಂಗ್ ಕಾಣತ್ತು ಅಂತ.
ಶಿವ ಎಂಬ ನಾಮದ ಬೀಜವ ನಾಲಿಗೆ ತುದಿಯಲ್ಲಿ ಬಿತ್ತಿರಯ್ಯ.
ಮುತ್ಯರ ಬಲ್ಲಿ ಹೋಗಿ ಕುಂತು ಅರ್ಧ ತಾಸು ಮಾತಾಡ್ದೇವ್ರಿ, ಖರೆ ಅವ್ರ ಬಗ್ಗೆನೇ ಮಾತಾಡ್ದೇವ್ರಿ.
ನಮ್ಮ ಬಗ್ಗೆ ನೀವು ಮಾತಾಡಿ
ಮಾತಾಡಿಲ್ರಿ ನಾವು. ಖರೆ ಕರೆದ್ರಿ, ಕೂಡ್ಸ್ಕೊಂಡ್ರಿ. ಯಾಕಂದ್ರೆ ಒಬ್ರೊಬ್ರಿಗೆ ಕರೆಯಲ್ಲ ದರ್ಶನ ಸಿಗಲ್ರಿ ಒಬ್ರೊಬ್ರಿಗೆ. ಬಟ್ ನಮ್ಗೆ ಅರ್ಧ ತಾಸು ಕೂಡ್ಸ್ಕೊಂಡು ಮಾತಾಡ್ರು. ಅದು ಎದಕ್ಕೆ ಏನ ಕಾರಣಪ್ಪ ಅಂದ್ರೆ ನಮ್ಮ ವಿಡಿಯೋ ಮುತ್ತರ ಬಲ್ಲಿ ಹೋಗೋದು ಇನ್ನೊಂದು ಸಾರಿ. ಅದಕ್ಕೆ ಸ್ವಲ್ಪ ಲೈಟಾಗಿ
ಜರ ಉಂಡು ಬರ್ರಿ ಅಂತ ಹೇಳ್ಯಾರ.
ಸ್ಟೀಮ್ದಾಗ ಮಾಡಿದ್ದು ಫುಡ್ ಊಟ ಮಾಡಿದ್ದು, ಸ್ಟೀಮ್ ಫುಡ್, ಸ್ಟೀಮರ್ದಾಗ ಫುಡ್ ಊಟ ಮಾಡೋ ಏರಿಯಾ ಅದ ರೀ ಇದು. ನಾ ತಿರುವನಂತಪುರಂ ಹೋಗಿದ್ದೆ, ಕೆಲಸ ಐತ್ರಿ ಸ್ವಲ್ಪ ಬಟ್ಟಿದು, ಅದ್ರ ಸಂಬಂಧ ಊಟ ಮಾಡತ್ರಿ ತಮಿಳ್ನಾಡ್ದಾಗ ಒಬ್ರು. ಹೆಂಗಂತ್ರಿ ಹಿಂಗೆ ಗಡಿಗೆ ಮಣ್ಣು ಕಲಿಸಿದಪ್ಲಕ್ಕೆ ಹಿಂಗೆ ಒಂಚೂರು
ಬಾಜು ನಮ್ಮ ಹತ್ರ ಕುಂತ್ರು ಉಣ್ಬಾರ್ದೆ ಅದು.
ಹಾಂ, ಎಷ್ಟು ಕಿವುಂಚೂರ ಅಷ್ಟು ಸರಿಯಾಗಿ ಟೇಸ್ಟ್ ಬರುತ್ತೆ ರೀ. ಅದ್ರ ಮಾರಲ್ಲ ಅದ ಟೇಸ್ಟ್ ಹೆಂಗೆ ಬರುತ್ತೆ ನೋಡ್ರಿ.
ಯಾಕಂದ್ರೆ ಕೈದು ಉಪ್ಪು ತೊಳೆಯುತ್ತಲ್ಲ, ಅದಕ್ಕೆ ಉಪ್ಪು. ಸೊ ಗೈಸ್, ಫೈನಲಿ ನಾವು ಮುಂಜಾನೆ ಎಷ್ಟಕ್ಕೆ ಬಂದಿದ್ದೇವೋ ನಮಗೆ ಗೊತ್ತಿಲ್ಲ, ಬಟ್ ಈಗ ಎಷ್ಟಾಗಿದೆ ನಮಗೆ ಗೊತ್ತಿಲ್ಲ. ಎಷ್ಟಾಗಿದೆ ಈಗ?
6:30 7 ಆಗ್ಯದೇನೋ.
6:30 7 ಆಗ್ಯದ ರೀ. ಮುಂಜಾನೆ ಮನೆಯವ್ರ ಮಮ್ಮಿ ಎಗ್ ಮಾಡಿರೋ, ತತ್ತಿ ಪಲ್ಯ ಮಾಡಿರು. ಇಲ್ಲಿ ಬರದ ಅಂತೇಳಿ ತತ್ತಿ ಪಲ್ಯ ತಿಮ್ಮಲ್ದಿನ ಹಂಗೆ ಬಂದ ಇವನ್ ಜೀವ ಇಲ್ಲಿಲ್ರಿ, ಮನೆ ತತ್ತಿ ಪಲ್ಯದ ಮೇಲೆ ಅದ.
ಹತ್ತಿದಾಗ
ನಮ್ಮ ಟೀಚರ್ ಹೇಳಿ ಡೈಲಾಗ್ ಇದು ಒಂದೇ, ಯಾವಾಗ ಬಿ ನಿಮ್ಮ ಮನ್ಯಾಗ ಹೋಳ್ಗೆ ಮಾಡ್ಯಾರೇನು, ನಿಮ್ದೆಲ್ಲ ಧ್ಯಾನ ಅಲ್ಲೇ ಅದ, ಪಾಠದ ಮೇಲೆ ಇಲ್ಲಿ ನಿಮ್ದು ಚಿತ್ತ ಅಂದಂಗೆ. ಸೊ ನಾವು ಮುತ್ತರಿಗೆ ಭೇಟಿ ಆದೆವು. ಆಲ್ಮೋಸ್ಟ್ ಅಲ್ಲಿ ಒಳಗೆ ಶೂಟ್ ವಿಡಿಯೋ ಮಾಡೋಕೆ ಅಲೋ ಅದನ್ನೆಲ್ಲ, ಬಟ್ ಅಷ್ಟು ರಿಸ್ಕ್ ತೊಗೊಳಕ್ ಹೋಗಲ್ಲ ನಾವು. ಬಟ್ ಭೇಟಿ ಆದಾಗ ಏನೋ ಒಂದು ವೈಬ್ ಇರ್ತೀವಿ, ವೈಬ್ರೇಷನ್ ಇರ್ತದ ಒಂದು.
ಮುತ್ತರ ಫ್ರೆಂಡ್ಲಿ ಟ್ರೀಟ್ ಮಾಡ್ರಿ ಪೂರಾ.
ಹಾಂ,
ಫ್ರೆಂಡ್ಲಿ ಟ್ರೀಟ್ ಮಾಡ್ರಿ ಅಂತ.
ಅಂದ್ರೆ ನಿಮ್ಮ ಫ್ರೆಂಡ್ ಇದ್ದಿ?
ಹಂಗೆ ಅವ್ರು ಟ್ರೀಟ್ ಮಾಡ್ರಿಗೆ.
ಹಾಂ, ಅದು ಯಾರ್ಲಿಂತ?
ಲೋಕೇಶ್
ಒಂದು ನಾವು ಉದ್ಧಾರ ಆಗ್ಬೇಕಂದ್ರೆ ಗುರುಗಳ ಆಶೀರ್ವಾದ ಇರ್ಬೇಕಂದ್ರೆ ಯಾರ್ದಾರ್ದು ಒಬ್ಬರದು. ಸೊ ಅದೇ ಗುರುಗಳ ಆಶೀರ್ವಾದ ತಗೊಂಡೇವಿ ಇವತ್ತು. ಸೊ ಅವ್ರಂದ್ರು ಒಳ್ಳೇದಾಗತ್ತೆ, ಹೋಗು ಮುನ್ನೋಗು, ಒಳ್ಳೆಯವ್ರು ಇದ್ದೀರಿ ಅಂದ್, ನಾವು ಒಳ್ಳೆಯವ್ರು ಇದ್ದೀರಿ ಅಂತ್ರಿ. ಇಬ್ಬರಿಗೆ ಅವ ಬಿ ಒಳ್ಳೆಯವನಂತ, ನಾನು ಒಳ್ಳೆಯವ್ರು. ಭಾಳ ಖುಷಿ, ಲಿಟರ್ಲಿ ಭಾಳ ಖುಷಿ ಆಯ್ತು ನಮ್ಗೆ. ಸೊ ಮುಂಜಾನೆ ಬಂದಿದ್ದೆವು, ಇವಾಗ ನಡೆದಿದ್ದೆವು ಮನೆಗೆ.
ಮುತ್ಯಾರ ನಮಗೆ ಯಾವ ಹೆಸರ್ಲಿ ಒಳ್ಳೆಯವ್ರು ಅಂದ್ರೆ ನಮಗೆ ಗೊತ್ತಾಗಲ್ಲ.
ಯಾರು ಇಲ್ಲ ನೋಡು, ಒಳ್ಳೆವಿಲ್ಲಲ್ಲಕ್ಕ ನೀ ಯಾರಿಗೆ ಕೆಟ್ಟದ್ ಬಯಸ್ತಿ, ಯಾರಿಗೆ ಚುಗ್ಲಿ ಹಚ್ತಿ, ಯಾರಿರ್ಬಲ್ರ ಹೊಟ್ಟೆ ಕಿಚ್ಚದ ನಿನಗೆ, ಅದಕ್ಕೆ ಒಳ್ಳೆಯವ್ರು ಅಂತಾರೋ ದೋಸ್ತ.
ಯಾರಿಗೂ ಮಾಡಿಲ್ಲ. ಯಾರ ಮ್ಯಾಗ ಇಲ್ಲ.
ನಾವು ಅದೇ ಒಳ್ಳೆಯವ್ರು ಇದ್ದೆವು, ನಾಲ್ಕು ಮಂದಿ ಬಗ್ಗೆ ಒಳ್ಳೇದು ಯೋಚನೆ ಮಾಡ್ತೇವೆ, ಅದಕ್ಕೆ ನಾವು ಒಳ್ಳೆಯವ್ರು ಇದ್ದೆವು. ಅಣ್ಣ ಹಾಯ್ ಮಾಡ್ರ ಒಂದು.
ಹಾಗೆ ಅಣ್ಣವ್ರ ಬಾಯಿ.
ನಾವು ಅಲ್ಲಿಗೆ ಹೋಗ.
ಜೈ ಗುರುದೇವ್ರಿ, ಮತ್ ಬರ್ತೇವ್ರಿ ಅಣ್ಣ.
ಜೈ ಗುರುದೇವ್ ಅಣ್ಣ, ಜೈ ಗುರುದೇವ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬದನೆಕಾಯಿ, ಬದನೆಕಾಯಿ, ಬದನೆಕಾಯಿ,
क्या होना?
ಬದನೆಕಾಯಿ,
ಬದನೆಕಾಯಿ, ಬದನೆಕಾಯಿ बोले तो
ಕರಿ ಕರಿ ಬದ್ನಿಕಾಯಿ ಕರಿ ಬೈಗನ್
ಬೈಗನ್.
बैगन उनको पूछ।
ಅಂದರೆ
ಸೊ ಗೈಸ್, ನಮಗೆ ಅಲ್ಲಿಂದ ಇಲ್ಲಿ ಬರ್ಲಾಕ ಸಾಕಾಯ್ತು. ಒಂದ್ಸಲ ಟೀ ಕುಡ್ದೆವು. Egg rice,
egg biryani ಸಿಗಲ್ಲ.
नहीं सर।
ಎಗ್ ರೈಸ್ ಹಾಕೆ.
ಅದೇ ಶಕ್ತಿ ಬರ್ತದೆ ಇಲ್ಲಿ.
ए नागो नहीं है, नहीं है काम करे।
ಎಷ್ಟು ಕಿಲೋಮೀಟರ್ ಅದೈತಿ ಶಕ್ತಿ?
बैगन बैगन करे क्या है?
ಆಪ್ ಬಹುತ್ ಕೂಲ್ ಹೈ ಭೈ.
हाँ।
ಸೊ ಹಾಗೆ ನಮಗೆ ಊಟ ಮಾಡಮ ಅಂತ ಇಲ್ಲಿ ಸ್ಟಾಪ್ ಮಾಡಿದೆವು. ಇದು ಚಾಲೋದ ಕರೆ ಅಂದ್ರೆ ಯೂಸ್ ಇಲ್ರಿ. ಅದಕ್ಕೆ ಮತ್ತೆ ಏನಾದ್ರ ಮತ್ತೆ ಗಾಡಿ ಸ್ಟ್ಯಾಂಡ್ ತೆಗೆದು ಸೆಲ್ಫ್ ಹೊಡೆದು ಮತ್ತೆ ಬೇರೆ ಕಡೆ ಹೋಗ್ತೀವಿ ನಾವು.
ಯಾರಲ್ಲೇ ನನ್ನ ಮೆಚ್ಚಿದವನು ಹೇಳೇ ಹುಡುಗಿ, ನನ್ನ ಬೆಡಗಿ, ನನ್ನ ಪ್ರೀತಿ ಮಾಡಿ ನೀನು ಓಡಿ ಹೋದೋಳೆ. ಇಲ್ಲ ಇಲ್ಲ ಆಗೋದಿಲ್ಲ, ನನ್ನ ಪ್ರೀತಿ ಮಾಡೋ ಹುಡುಗ ನೀನು ಅಲ್ಲ. ನಮ್ ದಿಲೀಪ ಮತ್ತೆ ಶಕ್ತಿ ಧಾಬ ಕರ್ಕೊಂಡ್ ಬಂದ ನೋಡ್ರಿ, ನನಗೆ ಭಾಳ ಲವ್ ಮಾಡ್ತೇನ್ರಿ.
ಅಣ್ಣ, ಇವನ್ ಮಾಡ್ರಿ ಜರ.
ಏನ್ ಮಾಡದಾರಿ ಅವ್ರದ್ದು?
ಜರ ವಿಡಿಯೋ ಮಾಡ್ರ.
ಯಾಕೋ ಬಗ್ ಹೆಂಗ್ ಡೊಂಗ್ ವಂಕ್ ಆಗ್ಯದ್ರಿ ಹೆಂಗ್?
Golden sir, ನಮ್ಮ ಮಾಮರ ಅಣ್ಣ.
ಅವ್ರು ಯಾಕೋ ಕಾಲಿ ಗಣಿ ಹಚ್ಚಾರ.
ಅವ್ರು ಫುಲ್ ಜಟ್ ಆಗ್ಯಾರ ಅವ್ರು.
ಗುಡ್ ಗುಡ್.
ದೋಸ್ತರನ್ನು ಹಾಕಿ ಮಾಡತ್ತಿದ್ವಿ.
ಅಣ್ಣ ಅಣ್ಣ ಹಾಯ್.
ನಮ್ಮ ತಮ್ಮನ್ ದೋಸ್ತ.
ನಾವ್ ವಿಡಿಯೋದಾಗ ಹೊಂಟ್ರಿ ನೋಡ್ರಿ, ಮತ್ತೆ ಆಮೇಲೆ ಯಾಕೆ ಬಿಟ್ರಿ ಅಂತ ಬೈದ್ರಿ.
ನಾಳೆಗ್ ಮತ್ತೆ ವಿಡಿಯೋದಾಗ ಬಿಡ್ತಾರ ನೋಡ ಅವ್ರು. Golden loki ಅವ್ರು.
ಅಣ್ಣ ಧಾಬಕ್ಕೆ ಯಾಕೆ ಬಂದಿರಿ?
ದಾಬಕ್ಕೆ ಏನು ಜಟ್ ಆಗ್ಲಕ್ಕ ಜಟ್ ಫುಲ್ ಜಟ್. ನಮ್ಮ ತಮ್ಮರ ನೋಡ್ರಿ.
ಕಾಗಿ. ಹಾ.
ಇವ್ ನಮ್ದು ಒಂದ್ ಸರ್ತಿ ಹಾಸ್ಟೆಲ್ ಸಿಗ್ಬಿದ್ರಿ.
ಏನ್ ಮಾಡತ್ತ?
ಅರೆ ಯಾವ್ದೋ ಕಡೆ ಶಿವಾಜಿ ಕಡೆ ಅದು ಸಿಗ್ಬಿದ್ರಿ. ಆ ರೊಕ್ಕ ಕೊಡೋ ಕಡೆ ಸಿಗ್ಬಿದ್ದಾರ. ನಮಗ್ ಫೋನ್ ಹಚ್ಚಾರ, ನಾವು ಬ್ಯಾಂಕಿನಾಗ ಕೆಲಸ ಮಾಡ್ತೇವು.
ಅರೆ. ಹಾ ಹಾ.
ಇಲ್ಲ ಅಣ್ಣವ್ರದ್ದು ವಿಡಿಯೋ ತೆಗ್ದು ಹಾಕ್ರಿ.
ಇವ್ರು
ಇವ್ರಿ ಯೂಟ್ಯೂಬ್.
ಅಣ್ಣವ್ರ ಎಷ್ಟು ಅಲರ್ಟ್ ನೋಡಮ್ರಿ. ಕಾಗಿ ಕಾಗಿ ಕವ್ವ.
ಯಾರ್ ಬಂದ್ರ ಯವ್ವನ್.
ಇವ್ರು ಅನ್ಬೇಕು ಅಕೋ.
ಮಾಮನ ಅವ್ವ.
ಕಾಗಿ ಕಾಗಿ ಕವ್ವ.
ಯಾರ್ ಬಂದ್ರ ಯವ್ವನು ಅಣ್ಣ.
ಮಾಮನ.
ಅವ್ರ
ಮಾಮಲ್ರಿ, ಯಾರು ಬಂದಾರಂತ ಹಿಂಗ ಇರ್ತದ ಅದು.
ಯಾರ ಬಂದ್ರಿ ಅವ್ವ?
ಏನ್ ತಂದನೆ ಅವ್ವ? ಓಲ್ಡ್ ಮಂಕ್ ತಂದನೆ ಅವ್ವ.
ಕಾಗಿ.
ಕಿಲೋ ಹೊಡಿಬೇಕಾಗ್ತದೆ ಹೃದಯ.
ಕೂಡ ಸಿಗ್ಬಿದ್ದು ಯೂಟ್ಯೂಬರ್ ಅವ್ರು ಕೂಡ ಭೇಟಿಯಾಗಿ ತೋಲ್ ಖುಷಿ ಆಯ್ತು.
ಹಾ.
ಆ ನಮ್ಮ ಬನ್ನಳ್ಳಿ ಮೈಸೆಲ್ಲ.
ಇವ್ರ ಮಾತು ತೊದಲ್ತಾರೇನ್ರಿ ಸ್ವಲ್ಪ ಅವಾಗ ಅವಾಗ?
ಅವ್ರ ಜನ
ನಮಗೆ
ಹೊತ್ತು ಅಂದ್ರೆ ಹೊತ್ತು ಹೋಗುದು ಮಾತು ತೊದಲ್ತಾವ ಅಂದ್ರ.
ಹೊತ್ತಿಲ್ಲ, ಇದು ರಾತ್ರಿ ಬಾರ ಆಗೋದು ಹೊಲ್ದ.
ಈಗ ರಿಚಾರ್ಜ್ ಮಾಡ್ಕೊಂಡಿದ್ದಾರೆ, ಜಿಯೋ ರಿಚಾರ್ಜ್ ಮಾಡ್ಕೊಂಡಿದ್ದೆ ನಾವು.
ಜಿಯೋಗೆ ಜಿಯೋ ರೀಚಾರ್ಜ್ ಆಗ್ಯದ. ಇವರು your under arrest, your under arrest. ಏನಾದ್ರಿ ಇದು? ಕೈಮಾ ಕೀಮಾ ಹೊಡ್ಲತ್ತೀರೇನ್ ನೋಡ್ರಿ. ಮುತ್ತರ ಪ್ರೀತಿನ ಕೊಟ್ಟು ಪ್ರಸಾದ ಇಲ್ಲಿ ಇಟ್ಟಿದ್ದೆವು. ಯಾರೋ ತಗೊಂಡೋಯ್ತಾರೋ ತಗೊಂಡ್ ಹೋಗಲ್ಲ ನೋಡ್ರಿ, ಹೋಗಿ ಬರ್ತಾನ. ಧಾಬಾ ಅಂದ್ರೆ ಹಿಂಗೆ ಇರ್ತಾವ ನೋಡ್ರಿ ಲಿಟ್ರಲಿ. ನಮ್ಮ ಕಡೆ ಧಾಬಾದ ಮುದುಕರು ಇರ್ತಾರ, ಹುಡುಗಿಯರ ಜಾಸ್ತಿ ಕಮ್ಮಿ ಇರ್ತಾರ, ಅವ್ರ ಲಾರಿ ನಡ್ಸೋರು ಜಾಸ್ತಿ ಇರ್ತಾರ. ಯಾವರು? ಕನ್ನಡನೇ ಆತ. ಈಕ ಹಿಂಗ ಅಡಿಗೆ ಮಾಡಿ ಹಾಕ್ತಾರೆ ಈಕ ಇಲ್ಲಿ. ಹಿಂಗ ಹೋದ್ರೆ ಈ ಕಡೆ ಇದು ಮಾಲ್ ಹೊಡೆ ಕ್ಯಾಂಡಿಡೇಟ್ಗಳಿಗೆ ಇದು. ಸೊ ಧಾಬಾದಾಗ ಬಂದಿದೇವ್ರಿ. ಇವ್ರು ಧಾಬಾ ಮಾಲಕರ ಕಣ್ಣಿನ ಕಾಣತ್ತ ಸೇಮ್. ಕೈದಾಗ ಗಡಿ ಕಟ್ಟಿ.
4 ರೂಪಾಯಿಲೇ ಇರ್ತದ ಕೈಯ ಘಡಿ. ಇವತ್ತನ ಯಾರು ಭೀ ಕಮಜೋರ್ ಇಲ್ಲ.
ಹಾ, ಅದೇ ಅಲ್ಲ.
ಜಿಸ್ಕಾ ಪೇಟೆ ವಹಿ ಸೇಟೆ.
ಇವತ್ತನ ಯಾರೇನು ಯಾರು ಯಾರು ಇದು ಇಲ್ಲ.
ದೀವಾನಾ. ಸೊ ಗೈಸ್, ಊಟ ಆರ್ಡರ್ ಮಾಡಿದಾರೆ. ಇದು ಎರಡು ಎಗ್ಗು ವೈಟ್ ಮಿರ್ಚಿ ಹಾಕಿದ್ರೊಳಗೆ.
ಯಾಕೆ?
ನೀವು ಉಳ್ದಲ್ಲ.
ನಂದುಗಳು ನಿನಗೆ ಯಾಕೆ ಥೂ ಅಂತು? ಗೈಸ್, ಮನ್ಸಿನ ಮಾತು ಹೇಳ್ತೀನಿ ನಿಮಗೆ ಇವತ್ತು. ಮನ್ಸಿಗೆ ಭಾಳ ದುಃಖ ಆಗ್ತದೆ ರೀ ಕತ್ಲಾಯ್ತು ಅಂತಂದ್ರೆ. ಹಿಂಗೆಲ್ಲ ಯೋಚನೆಗಳು ಬರ್ಲಾಕ ಸ್ಟಾರ್ಟ್ ಆಯ್ತಾವ. ಜೀವನದಾಗ ನಾ ಏನು ಮಾಡ್ಲತ್ತಿದೆ, ಏನಾಗ್ಲತ್ತದ, ನಾ ಯಾವಾಗ ಸೆಟ್ಲ್ ಆಯ್ತು? ವಯಸ್ಸು 20 ಆಯ್ತು, 25 ಅಲ್ಲ ನಿಂದು, ನಂದು 25. ಮಾಡಿ ಕೆಲಸ ಒಂದೂ success ಆಗಲ್ಲ ಹೊಂಟಿಲ್ಲ. ಪ್ರಾಬ್ಲಮ್ ಬಂದಿರ್ತದ್ರೊಳಗೆ ಬಿದ್ದು ಹಿಂಗೆ ಮೂವ್ ಆಗ್ತಾ ಇರ್ತೀವಿ, ಮತ್ತೊಂದು ಪ್ರಾಬ್ಲಮ್ ಬರ್ತದೆ ರೀ.
ಬರ್ತಾ ಇರ್ತಾ ಹೋಯ್ತಾವ. ಶಬರಿನೇ ರಾಮನ್ ಸಲ ಕೋಸ್ ವರ್ಷ ಕಾಯ್ದಾಳ ಅಂತ ನಾವು ಜಿಂದಗಿ ಸೆಟ್ಲ್ ಆಗಕ್ ಒಂದ್ 25 ವರ್ಷ.
ಕಾಯ್ಲಕ್ಕೆ ನಾವೇ ಕಾಯ್ತೇವೆ, ಬಟ್ ಕಾಯೋದು ಬೇರೆ, ಪ್ರಾಬ್ಲಮ್ ಫೇಸ್ ಮಾಡೋದು ಬೇರೆ. ದೊಡ್ಡದು, ಭಾಳ ದೊಡ್ಡ ಕಷ್ಟ ಸಿಚುವೇಶನ್ದಾಗ ಕಣ್ಣೀರು ಹಾಕಬೇಕು, ರಕ್ತ ಕಣ್ಣೀರು ಹಾಕಬೇಕು, ಒಂದು ಗೊತ್ತಾಗಲ್ಲ. ಒಬ್ರೊಬ್ರು ಎಂತೆಂಥ ಎಂತೆಂಥ ವಿಡಿಯೋ ಮಾಡಿಬಿಡ್ತಾರೆ. ಸೊ ಅಂತಂಥ ವಿಡಿಯೋ ಮಾಡಿಬಿಟ್ರು ಅವ್ರಿಗೆ ವ್ಯೂಸ್ ಲಕ್ಷಾನ್ಗಟ್ಲೆ ಹೋಗ್ಬಿಡ್ತಾವೆ. ನಾ 5 ವರ್ಷ ಹಿಡಿದು ಮಾಡ್ಲದೆ, ನಾನು ಬಿಡಲ್ಲ, ಸಾಯ್ದನ ಬಿಡಲ್ಲ. ಒಂದೇ ಕೆ ವ್ಯೂಸ್ ಬಂದ್ರು ನಾ ಏನೇನೋ ಟ್ರೈ ಮಾಡ್ಬೇಕಂತ ರೀ, ಬಟ್ ವ್ಯೂಸ್ ಬರ್ಲಾರ ಸಂಬಂಧ ಡಿಸಪಾಯಿಂಟ್ ಆಗಿ ಜಾಸ್ತಿ ಏನು ಅಷ್ಟು ಸರಿಯಾಗೊಮ್ಮೆ ವಿಡಿಯೋ ಮಾಡ್ಬೇಕಂತೆ, ಬಟ್ ಆ ಮಾಡೋದಾಗಲ್ಲ.
ಏನದ ಹಕೀಕತ್ ಪೂರಾ?
ಹಕೀಕತ್ ಎದರ್ದು?
ಪೂರಾ ಲೈಫ್ಗೆ ನಿಂದಾಗಲಿ ನಂದಾಗಲಿ ಮಂದಿದಾಗಲಿ ಏನಾದ್ರ ಹಕೀಕತೆ ನ್ಯಾಚುರಲ್ ಎಲ್ಲ ವಿಡಿಯೋ ನ್ಯಾಚುರಲ್.
ನ್ಯಾಚುರಲ್ ಇರ್ತಾವ್ರಿ. ಇನ್ನೂ ಒಂದೇನಪ್ಪ ಅಂತಂದ್ರೆ, ನಮ್ಮ ದಿಲೀಪಿಗೆ ಏನು ಪ್ರಾಬ್ಲಮ್ ಬರ್ತಾವ, ನಂಗೂ ಅದೇ ಪ್ರಾಬ್ಲಮ್ ಬರ್ತಾವ್ರಿ. ನಂಗೇನು ಪ್ರಾಬ್ಲಮ್ ಬರ್ತಾವ, ಅವ್ನಿಗೆ ಅದೇ ಪ್ರಾಬ್ಲಮ್ ಬರ್ತಾವ.
ಏನಂದ್ರೆ ಅದ ಒಂದು ಕನೆಕ್ಷನ್ ಅದ.
ಏನದನ್ನ ಗೊತ್ತಿಲ್ಲ. ಕನೆಕ್ಷನ್ ಅದ ರೀ. ಇರ ಪಪ್ಪಾಗ ಒಂದು ತಿಂಗಳ ಹಿಂದೆ ಪ್ಯಾರಲೈಸ್ ಆಯಿತು. ನಮ್ಮ ಮಮ್ಮಿಗೆ ಒಂದು ತಿಂಗಳ ಆಗಿಮೇಲೆ ಪ್ಯಾರಲೈಸ್ ಆಯ್ತು. ಅಷ್ಟು ಡಿಫ್ರೆನ್ಸ್ ರೀ. ಅವನಿಗೆ ಕಾಲೇಜ್ ಹೋಗ್ಲತ್ತೀನಿ ರೀ. ಅವ ಕೆಮಿಕಲ್ ಇಂಜಿನಿಯರಿಂಗ್ ಇದ್ದಿನು. ಸೊ ಥರ್ಡ್ ಇಯರ್ ಇದ್ದಿನ ಹೋಗ್ಲತ್ತೀನು. ಅವ್ರ ಮನೆ ಸ್ವಲ್ಪ ಜಗಳ ಆಡ್ರು, ಪಪ್ಪವ್ರ ಮನೆ ಹೊಡೆದು ಹಾಕ್ರು. ಮನೆ ಹೊಡೆದ್ರು, ಇವ ಕಾಲೇಜ್ಗೆ ಹೋಗ್ಲತ್ತಾನ. ಸಡನ್ನಾಗ ಅವ್ರ ಪಪ್ಪಗೆ ಪ್ಯಾರಲೈಸ್ ಆಯ್ತು. ಮಾತು ಬಂದದು. ಆ ಕಡೆ ಕಾಲೇಜ್ ಬಿಟ್ಟನು, ಈ ಕಡೆ ಮನಿನೂ ಹೊಡೆದೋಯ್ತು. ಇನ್ಕಮ್ ಇಲ್ಲ, ಕೆಲಸ ಮಾಡ್ಲಕ್ಕೆ ಹೋಗ್ಲತ್ತಾರ.
ಸ್ಟ್ರಾಂಗ್ ಪರ್ಸನ್ ಆಗಿ.
ಸ್ಟ್ರಾಂಗ್. ನಮಗಾರ ಭರವಸೆ ಇಲ್ರಿ ಜೀವನದಾಗ ನಾವು ಏನೋ ಸೆಟ್ಲ್ ಆಗ್ತೀವಿ, ಖುಷಿಯಾಗಿರ್ತೀವಿ ಎಂಬುದೊಂದು ನಮ್ಮ ಹಣೆ ಬರ್ದಾಗೆ ನನಗೆ ಅದು ಎಕ್ಸ್ಪೆಕ್ಟೇಷನೇ ಇಲ್ಲ. ಏನು ಮಾಡಿದ್ರು ಫ್ಲಾಪು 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 ಫ್ಲಾಪ್. ನೋಡಮ್ರಿ, ಇದು ಎಲ್ಲಿಗೆ ಹೋಗಿ ಕರ್ಕೊಂಡು ಹೋಗುತ್ತಾ, ಇದು ಎಲ್ಲಿಗೆ ಮುಟ್ಟಿಸ್ತದಂತೆ. ನಮ್ಮ ಲೈಫ್ ಸ್ಟೋರಿ ನಿಮ್ಗೆ ಹೇಳ್ತೀವಿ, ನಿಮ್ಮ ಲೈಫ್ ಸ್ಟೋರಿ ನಮಗೆ ಕಾಮೆಂಟ್ನಾಗ ಹೇಳ್ರಿ. Be strong guys. ನೋಡಮ್ ಎಲ್ಲಿ ಕರ್ಕೊಂಡು ಹೋಗುತ್ತೆ. ನೋಡ್ರಿ, ಮನೆ ಹಂಗೆ ಕತ್ಲಾಗ್ಯದ, ಮನೆ ಕಾಯ್ತಾ ಇರ್ತಾರವ ಅವಪ್ಪ ಅವ. ಓಕೆ, ಮುತ್ತರ ಪ್ರಸಾದ ಕೊಟ್ರ ನೋಡಿ. ಮುತ್ತರ ಸಿಗೋದಲ್ಲ ಇವತ್ತು. ಪೂರ ವರ್ಷ ಸಂಗಟ ಇದ್ದೆ ಇವತ್ತು.
ಪಾಪುನ ಹಿಡ್ದು.
ಹಾ ಅಮ್ಮ, ಹಾ.
ಲೋಕೇಶ್ ಎಷ್ಟ್ ದಿನ ಬಂದಿರೋ ಅಂದ್ರ.
Golden loki ಅಂದ್ರ ಅವರು.
ಎಷ್ಟ್ ದಿನ ಬಂದಿದ ಅಂತ ಬೈದಿರ್ಬೇಕು ಅವ್ರು.
ಬೈದಿಲ್ಲ. ನಿಮ್ಮ ಅಜ್ಜರಿ ಮಾಡ್ತಾರ ರಾಜಮ್ಮವ್ರು ಅಂದ್ರು.
ಐ ನಾ ಇರ್ತೇನ ಅವ್ರಿಗೆ ಪಾಪ ಬುದ್ಧಿ ಹೇಳೋರ ಮುತ್ಯಾರ ಅವ್ರಿಗೆ ಅಂತ ಇಂಥವ್ ಸೇರ್ಕಿನೇ ಬರಲ್ಲ ಮಾತುಗಳು ಚುಗ್ಲಿ ಪಗ್ಲಿ ಪಾಪ.
ನೀವು ಚುಗ್ಲಿ ಹಸ್ತಿ.
ಹಾ.
ನೀವು ಚುಗ್ಲಿ ಹಸ್ತಿ.
ಸಿಕ್ಕರು ಮುತ್ಯಾರು.
ಹಾ.
ಹೋಗತನ ಇಲ್ಲಿದ್ದೀರ ಆಶ್ರಮದಾಗ.
ವ್ಲಾಗ್ ಮಾಡೋದು ಬಕ್ಕುಳ ದಿನ ಐತ್ರಿ ಮನೆ. ಇವತ್ತು ಮನೆಗೆ ಸ್ಟಾರ್ಟ್ ಮಾಡಿ ಮನೆಗೆ ಎಂಡ್ ಮಾಡ್ಲತ್ತೀನಿ. ಅಲ್ಲಿ ಓದ್ಕೊಂಡಿದ್ದೆ ಅಷ್ಟೇ ಗೈಸ್, ಬಾಯ್.
ಯಾರ?
ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.